ನಮಸ್ತೆ ಕರುನಾಡು, ನಾನು ನಿಮ್ಮ MysuruRoyal kannadiga. ಇವತ್ತು ನಾವು ನೋಡಕ್ ಹೋಗ್ತಿರೋಂಥ ಜಾಗ ಅತಿ ಪುರಾತನ ದೇವಸ್ಥಾನ ಎಂದೇ ಪ್ರಸಿದ್ಧಿ ಹೊಂದಿರುವ ಶ್ರೀ ವಡಗಲ್ಲು ರಂಗನಾಥ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನವು ಟಿ ನರಸೀಪುರ ತಾಲೂಕು ಬನ್ನೂರು ಹೋಬಳಿ ಬಿ ಬೆಟ್ಟಳ್ಳಿ ಎಂಬ ಗ್ರಾಮದಲ್ಲಿದ್ದು ಮೈಸೂರಿನಿಂದ ಸುಮಾರು 35 ಕಿಲೋಮೀಟರ್ನಷ್ಟು ದೂರವಿದೆ. ಬನ್ನಿ ಆ ದೇವಸ್ಥಾನಕ್ಕೆ ಹೋಗೋಣ. ಈ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತಂದ್ರೆ ಮೈಸೂರಿನಿಂದ ಬನ್ನೂರಿಗೆ ತಲುಪಿ, ಬನ್ನೂರಿನಿಂದ ಸುಮಾರು 1 ಕಿಲೋಮೀಟರ್ ಹೋದ್ರೆ ಬನ್ನೂರಿನ ಸಂತೆಮಾಳ ಸಿಗುತ್ತೆ. ಅಲ್ಲಿಂದ ಬಲಗಡೆ ತಗೊಂಡ್ರೆ ಸೋಮನಾಥಪುರಕ್ಕೆ ಹೋಗುವಂತ ದಾರಿ. ಅಲ್ಲಿಂದ ಒಂದೇ 1 ಕಿಲೋಮೀಟರ್ ಹೋದ್ರೆ ನಿಮಗೆ ಹತ್ತಳ್ಳಿ ಅನ್ನೋ ಗ್ರಾಮ ಸಿಗುತ್ತೆ. ಇದೇ ಹತ್ತಳ್ಳಿ. ಇಲ್ಲಿಂದ ಎಡಗಡೆ ತಗೊಂಡ್ರೆ ಸೀದಾ ಹೋಗ್ಬೋದು. ಹೋಗ್ತಾ ಹೋಗ್ತಾ ನಿಮಗೆ ಮಧ್ಯ ಮಧ್ಯದಲ್ಲಿ ಅಲ್ಲಲ್ಲೇ ಬೋರ್ಡ್ಗಳನ್ನು ಹಾಕಿರ್ತಾರೆ ಈ ದೇವಸ್ಥಾನಕ್ಕೆ ಹೋಗೋ ದಾರಿ. ಸೊ ಅದನ್ನ ನೋಡ್ಕೊಂಡು ಸಹ ನಾವು ಹೋಗ್ಬೋದು. ಇಲ್ಲ ಅಂತಂದ್ರೆ ಇಲ್ಲಿ ಜನರನ್ನು ಕೇಳಿದ್ರು, ಯಾರು ಕೇಳಿದ್ರು ಸಹ ಹೇಳ್ತಾರೆ. ಶ್ರೀ ವಡಗಲ್ ರಂಗನಾಥ ಸ್ವಾಮಿ ಇಲ್ಲಿ ಯಾಕೆ ಬಂದು ನೆಲೆಸಿದ್ರು ಮತ್ತು ವಡಗಲ್ ಅಂತ ಏನಕ್ಕೆ ಹೆಸರು ಬಂತು ಅನ್ನೋದಕ್ಕೆ ಒಂದು ಸಣ್ಣ ಜಾನಪದ ಕಥೆ ಇದೆ, ಬನ್ನಿ ತಿಳಿಯೋಣ. ಶ್ರೀ ವೆಂಕಟೇಶ್ವರ ಸ್ವಾಮಿ ಮತ್ತು ರಂಗನಾಥ ಸ್ವಾಮಿ ಇವರಿಬ್ಬರು ಅಣ್ಣ ತಮ್ಮಂದಿರು. ಲೋಕ ಸಂಚಾರ ಮಾಡುತ್ತಿರುವಾಗ ವಿಶ್ರಾಂತಿಗಾಗಿ ಈ ಬೆಟ್ಟದ ಮೇಲಿರುವ 3 ಬಂಡೆಗಳ ಕೆಳಗೆ ವಿಶ್ರಮಿಸಿ ಮರುದಿನ ಕಂಬದ ರಾಮನ ಬೆಟ್ಟದ ತಪ್ಪಲಿನಲ್ಲಿ ಹರಿಯುತ್ತಿರುವ ಕಾವೇರಿ ನದಿಯಲ್ಲಿ ಸ್ನಾನ ಮುಗಿಸಿ ನಾಮ ಹಾಕಿಕೊಳ್ಳಲು ತಿರುಮಣಿ ಪೆಟ್ಟಿಗೆ ಹುಡುಕುತ್ತಾರೆ. ಅದು ಅಲ್ಲಿ ಇರುವುದಿಲ್ಲ. ಅವರು ವಿಶ್ರಾಂತಿ ಪಡೆದ ಜಾಗದಲ್ಲಿ ಬಿಟ್ಟಿರುವುದಾಗಿ ನೆನಪಾಗಿ ಅದನ್ನು ತರಲು ರಂಗನಾಥ ಸ್ವಾಮಿ ಹೋಗುತ್ತಾರೆ. ತಿರುಮಣಿ ಪೆಟ್ಟಿಗೆ ಎತ್ತುವುದಕ್ಕೆ ಹೋದಾಗ ಅದು ಸಾಧ್ಯವಾಗುವುದಿಲ್ಲ. ಈ ವಿಷಯವನ್ನ ತನ್ನ ಅಣ್ಣನಾದ ವೆಂಕಟೇಶ್ವರ ಸ್ವಾಮಿಗೆ ಬಂದು ಹೇಳುತ್ತಾರೆ. ಅದನ್ನು ಕೇಳಿದ ವೆಂಕಟೇಶ್ವರ ಸ್ವಾಮಿಯು, ನಾವು ವಿಶ್ರಾಂತಿ ಪಡೆದ ಸ್ಥಳ ತುಂಬಾ ಶ್ರೇಷ್ಠವಾಗಿದ್ದು ಮನುಕುಲಕ್ಕೆ ಅಭಿವೃದ್ಧಿಯಾಗುವ ಸ್ಥಳ. ಆದ್ದರಿಂದ ನಾಮಪೆಟ್ಟಿಗೆ ಇದ್ದ ಸ್ಥಳವನ್ನು ವಡ್ಗಲ್ಲು ಎಂದು ನಾಮಕರಣ ಮಾಡಿ ಕಲಿಯುಗ ಮುಗಿಯುವವರೆಗೂ ನೀನು ವಡಗಲ್ ರಂಗನಾಥ ಸ್ವಾಮಿಯಾಗಿ ಅಲ್ಲೇ ನೆಲೆಸುವಂತ ಹೇಳಿ ವೆಂಕಟೇಶ್ವರರು ದಕ್ಷಿಣಾಮುಖವಾಗಿ ಹೊರಡುತ್ತಾರೆ. ರಂಗನಾಥ ಸ್ವಾಮಿ ವೆಂಕಟೇಶ್ವರನಿಗೆ ಕೇಳುತ್ತಾರೆ, ನಾವಿಬ್ಬರು ಇದುವರೆಗೂ ಜೊತೆಯಲ್ಲಿದ್ದವರು, ಬೇರೆಯಾಗಿರಲಿಲ್ಲ. ಇವಾಗ ಬೇರೆ ದಾರಿ ಇಲ್ಲದೆ ಬೇರ್ಪಡೋ ಪರಿಸ್ಥಿತಿ ಬಂದಿದೆ. ನಾನು ನಿಮ್ಮ ದರ್ಶನಕ್ಕಾಗಿ ಕಾಯುತ್ತಿರುತ್ತೇನೆ. ನೀವು ಅವಾಗವಾಗ ಬಂದು ದರ್ಶನ ಕೊಡಬೇಕು ಅಂತ ಕೇಳಿಕೊಳ್ಳುತ್ತಾರಂತೆ. ವೆಂಕಟೇಶ್ವರನು ಶ್ರೀ ರಂಗನಾಥನ ಮಾತುಗಳನ್ನು ಕೇಳಿ ಸಂತೋಷದಿಂದ, ಚಿಂತಿಸಬೇಡ, ಪ್ರತಿ ಶನಿವಾರ ಸೂರ್ಯನು ಪಶ್ಚಿಮ ದಿಕ್ಕಿಗೆ ವಾಲಿದ ಸ್ವಲ್ಪ ಸಮಯದ ನಂತರ ಪಾಂಚಜನ್ಯ ಮೊಳಗಿಸಿದರೆ ನಾನು ಆ ನಾದವನ್ನು ಕೇಳಿದೊಡನೆ ಓಡೋಡಿ ಬಂದು ನಿನಗೆ ದರ್ಶನ ಕೊಟ್ಟು ಯೋಗಕ್ಷೇಮ ವಿಚಾರಿಸುತ್ತೇನೆ ಎಂದು ಹೇಳುತ್ತಾರೆ. ಈಗಲೂ ಈ ಪದ್ಧತಿ ಜಾರಿಯಲ್ಲಿದ್ದು ಪ್ರತಿ ಶನಿವಾರ ಮಧ್ಯಾಹ್ನ 3 ಗಂಟೆಗೆ ಪಾಂಚಜನ್ಯ ಮೊಳಗಿಸಿ ವಿಶೇಷ ಪೂಜೆ ಮಾಡುತ್ತಾರೆ. ಭಕ್ತಾದಿಗಳು ಈ ಸಮಯದಲ್ಲಿ ಹೆಚ್ಚಾಗಿ ಪಾಲ್ಗೊಳ್ಳುತ್ತಾರೆ.
ಈ ವಡಗಲ್ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ಮೆಟ್ಲು ಕೂಡ ಇದೆ, ರಸ್ತೆ ಕೂಡ ಇದೆ. ಹೆಚ್ಚಿನ ಜನರು ರಸ್ತೆನ ಉಪಯೋಗಿಸ್ತಾರೆ, ಮೆಟ್ಲನ್ನು ಉಪಯೋಗಿಸೋದು ಕಡಿಮೆ. ಈ ಮೆಟ್ಲು ಸುಮಾರು 500 ಇರ್ಬೋದು, ಆದ್ರೆ ಹೆಚ್ಚಿನ ಜನ ರಸ್ತೆನ ಉಪಯೋಗಿಸ್ತಾರೆ. ನಾವು ಕೂಡ ರಸ್ತೆಲ್ಲ ಹೋದ್ವು. ಮೆಟ್ಲು ನೋಡಿದ್ ಸಾಕು, ಬನ್ನಿ ರಸ್ತೆಯಲ್ಲಿ ಬೆಟ್ಟಕ್ಕೆ ಹೋಗೋಣ. ವಡಗಲ್ ರಂಗನಾಥ ಸ್ವಾಮಿ ದೇವಸ್ಥಾನದ ಹೆಬ್ಬಾಗಿಲು. ಈ ಹೆಬ್ಬಾಗಿಲು ದಾಟ್ಕೊಂಡು ಹೋಗ್ತಿದ್ದಂಗೆ ಮಧ್ಯದಲ್ಲಿ ನಿಮ್ಗೆ ಒಂದು ಬ್ಯೂಟಿಫುಲ್ ಕಲ್ಯಾಣಿ ಸಿಗುತ್ತೆ. ಕಲ್ಯಾಣಿ ಹೇಗಿದೆ ನೋಡೋಣ ಬನ್ನಿ.
ದೇವಸ್ಥಾನಕ್ಕೆ ಹೋಗೋ ಮಧ್ಯ ರೋಡಲ್ಲಿ ನಿಮ್ಗೊಂದು ಕಲ್ಯಾಣಿ ಕಾಣಿಸುತ್ತೆ. ಅದ್ರ ಸುತ್ತಮುತ್ತ ತುಂಬಾ ಚೆನ್ನಾಗಿರೋ ಜಾಗ ಇದೆ. ನೀವು ಇಲ್ಲಿಗೆ ಬಂದು ವಿಶ್ರಾಂತಿ ತಗೊಂಡು ದೇವಸ್ಥಾನಕ್ಕೆ ಮುಂದೆ ಹೋಗ್ಬೋದು. ಇದೇ ಆ ಕಲ್ಯಾಣಿ.
ಇದೇ ನೋಡಿ ಶ್ರೀ ವಡಗಲ್ ರಂಗನಾಥ ಸ್ವಾಮಿ ದೇವಸ್ಥಾನ. ಇದು ಹೊಸದಾಗಿ ಗೋಪುರ ನಿರ್ಮಾಣ ಆಗ್ತಾ ಇದೆ. ಈ ಗೋಪುರ ದಾಟ್ಕೊಂಡು ಹೋದ್ರೆ ನಿಮ್ಗೆ ದೇವಸ್ಥಾನ ಸಿಗುವಂಥದ್ದು. ಬನ್ನಿ ದೇವಸ್ಥಾನಕ್ಕೆ ಹೋಗೋಣ.
ಇದೇ ನೋಡಿ ಶ್ರೀ ವಡಗಲ್ಲು ರಂಗನಾಥ ಸ್ವಾಮಿ ಗರ್ಭಗುಡಿ. ಈ ಗರ್ಭಗುಡಿ ಸುತ್ತ ಮೂರು ಬಂಡೆಗಳಿಂದ ಕೂಡಿದೆ. ನೋಡಿ ಬಂಡೆಗಳೆಲ್ಲ ಹೆಂಗಿದೆ ಅಂತ. ಈ ರಂಗನಾಥ ಸ್ವಾಮಿಗೆ ವಡಗಲ್ ರಂಗನಾಥ ಎನ್ನಲು ಇನ್ನೊಂದು ಕತೆ ಕೂಡ ಇದೆ. ಬೆಟ್ಟದ ಮೇಲಿರುವ ಬಂಡೆಗೆ ಸಿಡಿಲು ಬಡಿದು ಮೂರು ಭಾಗವಾಗಿ ಮಧ್ಯದಲ್ಲಿ ಒಂದು ಶಿಲೆ ಉಳಿಯುತ್ತೆ. ಆ ಶಿಲೆನೇ ಶ್ರೀ ವಡಗಲ್ ರಂಗನಾಥ ಸ್ವಾಮಿ.
ಇದೇ ನೋಡಿ, ಸಿಡಿಲು ಬಡಿದು ಮೂರು ಭಾಗ ಆಗಿರುವಂತಹ ಬಂಡೆ. ಈ ಬಂಡೆ ಕೆಳಗಡೆನೆ ಶ್ರೀ ವಡಗಲ್ ರಂಗನಾಥ ಸ್ವಾಮಿ ಮಲಗಿರುವಂಥದ್ದು. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಅನ್ನು ಒತ್ತಿ.